ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಇವತ್ತು ಒಂದು ತೊಗರಿ ಕೃಷಿ ಹತ್ರ ಬಂದಿದ್ದೀನಿ. ಈ ಒಂದು ತೊಗರಿಯನ್ನ ಬೆಳೆಯೋದು ಹೇಗೆ, ಯಾವ್ಯಾವ ಪ್ರದೇಶಗಳಿಗೆ ಈ ಒಂದು ತೊಗರಿ ಸೂಕ್ತವಾಗಿರುತ್ತೆ ಮತ್ತು ಯಾವ ತಿಂಗಳಲ್ಲಿ ಇದನ್ನ ನಾವು ಕಮೆನ್ಸ್ ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಈ ಒಂದು ತೊಗರಿ ಆಲ್ರೆಡಿ ಹಾರ್ವೆಸ್ಟಿಂಗ್ ಬಂದಿರುವಂಥದ್ದು 6 ತಿಂಗಳಾಗಿದೆ. ಈ ಒಂದು ತೊಗರಿನ ನಾವು ಹಾಕಿ ಹಾರ್ವೆಸ್ಟಿಂಗ್ ಇದು ಮೊದಲನೇ ಸ್ಯಾಂಪಲ್ ನಾವು ಬಂದಿದೆ, ಆಲ್ರೆಡಿ ಕಟಾವು ಕೂಡ ಆಗ್ತಾ ಇರುವಂಥದ್ದು. ಇಲ್ಲಿ ಹಾಕಿರುವಂಥ ಯಾವ ತಳಿ ಅಂತ ನೀವು ಕೇಳ್ತಾ ಇರ್ಬೋದು. ಇದರಲ್ಲಿ BRG1 ಅಂತ ಅಂದ್ಬಿಟ್ಟು, ಬೆಂಗಳೂರು red gram 1 ಅಂತ ಅಂದ್ಬಿಟ್ಟು ನಾವು ಸೆಲೆಕ್ಟ್ ಮಾಡಿರುವಂಥ ತಳಿ. ಇದು ಸುಮಾರು ಎತ್ತರ ಅಂತ ಅನ್ನೋದಾದ್ರೆ ಸುಮಾರು ಒಂದು 10 ಅಡಿವರೆಗೂ ಕೂಡ ಬೆಳೆಯುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಇದು 5ರಿಂದ 6 ಅಥವಾ 7 ಕ್ರಾಫ್ಟ್ವರೆಗೂ ಕೂಡ ನಾವು ಇದು ಮಾಡ್ಕೋಬಹುದು. ಅಂದ್ರೆ ಕಟಾವು ಕೂಡ ಮಾಡ್ಬೋದು, ನಾವು ಹಾರ್ವೆಸ್ಟಿಂಗ್ ಕೂಡ ಮಾಡ್ಬೋದು. ಸ್ಟಾರ್ಟಿಂಗ್ 6 ತಿಂಗಳಿಗೆ ಬರುತ್ತೆ. 6 ತಿಂಗಳ ನಂತರ ಒಂದು 7-8 ಸರಿ ಕೂಡ ನಾವು ಇದನ್ನ ಹಾರ್ವೆಸ್ಟಿಂಗ್ ಮಾಡ್ಬೋದು ಫ್ರೆಂಡ್ಸ್. ಈ ಒಂದು ತಳಿಯನ್ನ ಬೆಳೆಯೋದು ಸೂಕ್ತ ಒಂದು ವಿಧಾನ ಏನಂತಂದ್ರೆ, ಫಸ್ಟ್ ಮಣ್ಣನ್ನು ನಾವು ಹದಗೊಳಿಸ್ಕೋಬೇಕಾಗತ್ತೆ. ಮಣ್ಣನ್ನು ಹದಗೊಳಿಸ್ಕೊಂಡಿದ ನಂತರ ಒಂದು ರಸಗೊಬ್ಬರವನ್ನ ಕೊಡೋದಾದ್ರೆ ಸ್ಟಾರ್ಟಿಂಗಲ್ಲಿ ನಾವು ತಿಪ್ಪೆ ಗೊಬ್ಬರವನ್ನು ಕೊಡಬೇಕಾಗತ್ತೆ, ಅಂದ್ರೆ ಕೊಟ್ಟಿಗೆ ಗೊಬ್ಬರವನ್ನು ನಾವು ಕೊಡಬೇಕಾಗತ್ತೆ. ಅದಾದ ನಂತರ ಬೀಜವನ್ನು ನಾವು ಇಲ್ಲಿ ಹಾಕ್ಬೇಕಾಗತ್ತೆ. ಬೀಜ ಒಂದು ಎಕರೆಗೆ ಎಷ್ಟು ಬೇಕಾಗ್ಬೋದು ಅಂತಂದ್ರೆ 3/4 ಕೆಜಿಯಷ್ಟು ಬೀಜಗಳಿದ್ರೆ ಸಾಕು, ಸಂಪೂರ್ಣವಾಗಿ ಒಂದು ಎಕರೆನ ನಾವು ಕವರ್ ಮಾಡ್ಬೋದು.
ಸಂಪೂರ್ಣ
ಈ ಒಂದು ಬೀಜ ನಮ್ಮ ಎಲ್ಲ ಒಂದು ರೈತ ಸಂಪರ್ಕ ಕೇಂದ್ರಗಳು ಕೂಡ ಇದು ಸಿಗುತ್ತೆ, ನಿಮಗೆ ತಗೋಬಹುದು. ಇದರಲ್ಲಿ ಸಾಕಷ್ಟು ತಳಿಯ ಒಂದು ತೊಗರಿನ ನಾವು ನೋಡ್ಬೋದು. ಇದರಲ್ಲಿ BRG1, BRG2, BRG3, BRG4, BRG5 ಅನ್ನೋ ರೀತಿಯಲ್ಲಿ ಕೂಡ ಸಾಕಷ್ಟು ತಳಿಯ ಒಂದು ತೊಗರಿನ ನಾವು ನೋಡ್ಬೋದು. ಜೊತೆಗೆ ಇತ್ತೀಚೆಗೆ ಬರ್ತಾ ಇರುವಂಥ ತಳಿಗಳಲ್ಲಿ ಸಾಕಷ್ಟು ತಳಿಗಳಾಗಿರ್ತಕ್ಕಂಥದ್ದು GRG1, GRG2, GRG3, GRG4, GRG5 ಅನ್ನುವಂಥ ಸಾಕಷ್ಟು ತಳಿಗಳನ್ನು ನೀವು ಇತ್ತೀಚೆಗೆ ನೋಡ್ತಾ ಇರಿ. ಅದರಲ್ಲಿ ಕೂಡ ಅಭಿವೃದ್ಧಿ ಆಗಿರುವಂಥ ತಳಿಗಳಲ್ಲಿ ಈ BRG ಅಂತ ಅನ್ನುವಂಥದ್ದು ಮತ್ತೆ GRG ಅನ್ನುವಂಥದ್ದು ಅಭಿವೃದ್ಧಿಗೊಳಿಸಿರುವಂಥ ತಳಿಗಳು. ಇದರಲ್ಲಿ ನಾವು ಹೈಬ್ರಿಡ್ ಅಂತ ಹೇಳ್ತೀವಿ. ಕೆಲವೊಂದು ನಾಟಿ ತಳಿಗಳನ್ನು ನೀವು ನೋಡ್ಬೋದು.
ಸಾಲ್ಗಾಗಿರ್ಬೋದು.
ಒಂದು ಗಿಡದಿಂದ ಗಿಡಕ್ಕಾಗಿರ್ಬೋದು ಅಥವಾ ನೀವು ಸಾಲಿಂದ ಸಾಲಿಗೆ ಎಷ್ಟು ಅಂತರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ಈಗ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ.
ಇದೇ
ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ, ಇವಾಗ ಇದು ಬಂದ್ಬಿಟ್ಟು ಗಿಡ. ಈ ಗಿಡದಿಂದ ಗಿಡಕ್ಕೆ ಸುಮಾರು ಇಲ್ಲಿ ಕೊಟ್ಟಿರುವಂಥದ್ದು ನಾವು 4 ಅಡಿ ಡಿಫ್ರೆನ್ಸ್ ಅನ್ನು ಕೊಟ್ಟಿದ್ದೀವಿ. ಅಂತರದಲ್ಲಿ ನಾವು ಗಿಡವನ್ನು ನೆಟ್ಟಿರುವಂಥದ್ದು. ಅಂದ್ರೆ ಇದು ಸುಮಾರು ದೊಡ್ಡದಾಗಿ ಕೌಲು ಹೊಡೆದು ವಿಶಾಲವಾಗಿ ಬೆಳೆಯೋದ್ರಿಂದ ಅದಕ್ಕೆ ಆರಾಮಾಗಿ ಉಸಿರಾಡೋದಕ್ಕೆ ಅನುಕೂಲವಾಗಲಿ, ಗಾಳಿ ಚೆನ್ನಾಗಿ ಆಡ್ತಾರೆ, ಇಳುವರಿ ಜಾಸ್ತಿ ಪಡೆಯುವ ಒಂದು ಉದ್ದೇಶಕ್ಕೋಸ್ಕರ ನಾವು 4 ಅಡಿ ಅಂತರವನ್ನು ಕೊಟ್ಟಿದ್ದೀವಿ. ಕೆಲವರು 2 ಅಡಿ ಅಂತರವನ್ನು ಕೊಡ್ತಾರೆ, ನಾವಿಲ್ಲಿ ಕೊಟ್ಟಿರುವಂಥದ್ದು 4 ಅಡಿ ಅಂತರ. ಇದ್ರ ಜೊತೆಗೆ ಸಾಲಿಂದ ಸಾಲಿಗೆ ನಾವು ಕೊಟ್ಟಿರುವಂಥ ಅಂತರ ಬಂದ್ಬಿಟ್ಟು 10 ಅಡಿ ಡಿಫ್ರೆನ್ಸ್ ಇದೆ. ಈ ಒಂದು ಗಿಡದಿಂದ ಈ ಒಂದು ಗಿಡ ಅಂದ್ರೆ ಸಾಲು, ಈ ಸಾಲಿಗೆ ನಾವು ಕೊಟ್ಟಿರುವಂಥದ್ದು 10 ಅಡಿ ಡಿಫ್ರೆನ್ಸ್ ಅನ್ನು ಕೊಟ್ಟಿದ್ದೀವಿ. ಯಾಕೆ ಅಂತಂದ್ರೆ ಈ ಗಿಡ ಈ ರೀತಿ ಬೆಳೆದು ಕವಲನ್ನು ಹೊಡೆದ ನಂತರ ಏನಾಗುತ್ತೆ, ಈಗ ಬಾಗುತ್ತೆ. ಅವಾಗ ಏನಾಗುತ್ತೆ ಅಂತಾರೆ, ನಾವು ಜಾಗ ಏನಾದ್ರು ಕಡಿಮೆ ಕೊಟ್ಟಿದ್ವಿ ಅಂತಂದ್ರೆ ಅದು ಇಳುವರಿ ನಮಗೆ ತುಂಬಾ ಕಡಿಮೆನೆ ಬರುತ್ತೆ. ಹಾಗಾಗಿ ನಾವು ಇಷ್ಟು ವಿಶಾಲವಾಗಿ ಕೊಟ್ಟಿರುವಂಥದ್ದು. ಕೆಲವರೆಲ್ಲ ಇಂಟರ್ ಕ್ರಾಪ್ ಕೂಡ ಮಾಡ್ತಾ ಇದರಲ್ಲಿ ಮಾಡ್ತಾರೆ. ಈಗ 10 ಅಡಿ ಡಿಫ್ರೆನ್ಸ್ ಅಲ್ಲಿ ಕೊಟ್ಟಾಗ ಏನಾಗುತ್ತೆ, ಅದರಲ್ಲಿ ಕೆಲವರು ಅಲಸಂದೆ ಹಾಕೊಳ್ತಾರೆ, ಕೆಲವರು ಇನ್ನೂ ಸಾಕಷ್ಟು ಹಸಿರು ಹಾಕೊಳ್ತಾರೆ, ಸಾಕಷ್ಟು ಥರದ್ದು ಬೆಳೆಗಳನ್ನು ಕೂಡ ಅಲ್ಲಿ ಮಧ್ಯದಲ್ಲಿ ಕೂಡ ಬೆಳ್ಕೊಳ್ತಾರೆ. ಒಂದು 2-3 ತಿಂಗಳು ಬಂದು ಹೋಗುವಂಥ ಬೆಳೆಗಳನ್ನ ಕೂಡ ಬೆಳ್ಕೊಳ್ತಾರೆ. ಕೆಲವರೆಲ್ಲ ಇದೇ ರೀತಿಯಲ್ಲಿ ಬರೀ ನಾವು ತೊಗರಿ ಅಂದ್ರೆ ತೊಗರಿನೇ ಬೆಳ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ತೊಗರಿನೂ ಕೂಡ ಬೆಳೀತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸೊಂಪಾಗಿ ಬೆಳೆದ್ರೆ ನಿಂತಿರುವಂಥದ್ದು ತೊಗರಿ ನೀವು ನೋಡ್ತಾರೆ. ಈಗ ಆಲ್ರೆಡಿ 6 ತಿಂಗಳಾಗಿರುವಂಥದ್ದು. ಈಗ ಮೊದಲನೇದಾಗಿ ನಾವು ಬೀಜ ಹಾಕಿದ್ವಿ. ಬೀಜ ಹಾಕಿದ ನಂತರ ಫಸ್ಟ್ ಗೊಬ್ಬರವನ್ನು ಕೊಟ್ವಿ. ಗೊಬ್ಬರ ಎಲ್ಲ ಸಿಂಪಡಿಸಿದ ನಂತರ ಬೀಜವನ್ನು ನೆಟ್ಟಿದ್ವಿ. ಬೀಜವನ್ನು ನೆಟ್ಟಿದ ನಂತರ ನಾವು ನೀರೇನು ಕೊಡ್ತೀವಿ, ಸ್ಟಾರ್ಟಿಂಗ್ ನಾವು ನೀರು ಕೊಡ್ತೀವಿ. ಅದಾದ ನಂತರ ನೀವು ಇಲ್ಲಿ ಮುನ್ನೆಚ್ಚರಿಕೆಯಾಗಿ ಗಮನ ನೀವು ವಹಿಸ್ಬೇಕಾದ ಎಲ್ಲಿ ಅಂತ ಅನ್ನೋದಾದರೆ, ಸುಮಾರು ಒಂದು 45 ದಿನ ಆದ ನಂತರ, 45 ಅಥವಾ 60 ದಿನಗಳ ಆದ ನಂತರ ವೆರಿ ಇಂಪಾರ್ಟೆಂಟಾಗಿ ನೀವು ನೋಡಬೇಕಾದಂತೂ ಗಮನಿಸಬೇಕಾದ ಅಂತಂದರೆ ಕುಡಿಗಳನ್ನು ಕಟ್ ಮಾಡಬೇಕಾಗತ್ತೆ. ನೋಡಿ ಯಾವ ರೀತಿ ಅಂದರೆ, ಈ ಕುಡಿಗಳನ್ನು ನಾವು ಕಟ್ ಮಾಡಿದಾಗ ಏನಾಗುತ್ತೆ ಅಂದರೆ, ನೋಡಿ ಈ ರೀತಿ ಇರ್ತದೆ ಕುಡಿಗಳು ಅಂತ ತಿಳ್ಕೊಳ್ಳಿ. ಇದು ಈಗ ಆಲ್ರೆಡಿ ನಾವು ಕಟಾವು ಮಾಡಿ ಬಂದಿರುವಂಥದ್ದು. ಈ ರೀತಿ ಕುಡಿಗಳಿರುವಂಥದ್ದು ನಾವು ಫಸ್ಟು 45ರಿಂದ 60 ದಿನದಲ್ಲಿ ನಾವು ಈ ರೀತಿ ಕುಡಿಗಳನ್ನು ನಾವು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿದಾಗ ಏನಾಗುತ್ತೆ, ಇದು ಕವಲು ಹೊಡೆಯುತ್ತೆ. ಕವಲು ಹೊಡೆದಾಗ ಏನಾಗುತ್ತೆ, ಅದು ಇಳುವರಿ ಪ್ರಮಾಣ ಜಾಸ್ತಿ ಆಗುತ್ತೆ. ಎಲ್ಲ ಕವಲು ಹೊಡ್ಕೊಂಡು ಎಲ್ಲ ಕಡೆ ಬಂದಾಗ ನಮ್ಗೆ ಇಳುವರಿ ಜಾಸ್ತಿ ಬರುತ್ತೆ. ಈಗ ನಮಗೆ ಇಷ್ಟು ಎತ್ತರವಾಗಿ ಯಾಕೆ ಬೆಳೆದಿದೆ ಅಂತಂದರೆ, ಸುಮಾರು 45ರಿಂದ 60 ದಿನದಲ್ಲಿ ನಾವು ಆ ಒಂದು ಟೈಮ್ನಲ್ಲಿ ಇದು ಒಂದೇ ಸರಿ ನಾವು ಕಟಾವು ಮಾಡಿದ್ದು. ಕೆಲವ್ರು ಹೇಳಿದರು 45 ದಿನ ಅಥವಾ 60 ದಿನದಲ್ಲಿ ಒನ್ ಟೈಮ್ ಕಟ್ ಮಾಡಿ ಅಂತ ಹೇಳಿದರು. ಆವಾಗ ನಾವೇನು ಮಾಡಿದ್ವಿ, ಕವಲನ್ನು ನಾವು ಒಂದೇ ಸರಿ ಕಟ್ ಮಾಡಿದ ಅಷ್ಟೇ ಈ ಥರ ಕುಡಿಯನ್ನು ನಾವು ಚಿವುಟಿದ್ವಿ. ಆವಾಗ ಈ ರೀತಿಯಲ್ಲಿ ಬೆಳೆದು ಸುಮಾರು ಕೆಲವೊಂದು ಏನಾಗುತ್ತೆ ಅಂತಂದರೆ ಸೊಂಪ ಬೆಳೆದು ಹೊರಟೋಗುತ್ತೆ. ಈ ಸ್ಟಾರ್ಟಿಂಗಲ್ಲಿ ನಾವು ಗೊಬ್ಬರ ಕೊಟ್ಟಿರ್ತೀವಿ, ರಸಗೊಬ್ಬರವನ್ನು ಕೊಟ್ಟಿರ್ತೀವಿ, ಜೊತೆಗೆ ನೀರು ಸರಿಯಾದ ಟೈಮ್ ನಾವು ಕೊಡ್ತಾ ಇರ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಅದು ತುಂಬ ದಷ್ಟಪುಷ್ಟವಾಗಿ ಬೆಳ್ಕೊಂಡು ತುಂಬ ಗಾತ್ರದಲ್ಲಿ ಹೋಗ್ತಾ ಇರುತ್ತೆ, ಮೇಲ್ಕ್ ಹೋಗ್ತಾ ಇರುತ್ತೆ. ಆವಾಗ ಕವಲು ಹೊಡೆಯೋದಿಲ್ಲ. ಕವಲು ಹೊಡೆದಿದ್ದಾಗ ಏನಾಗುತ್ತೆ, ನಮ್ಗೆ ಇಳುವರಿ ಕಡಿಮೆ ಬರುತ್ತೆ. ಆ ಏನು ಬೆಳೆಯೋದಕ್ಕೆ ಮಾತ್ರ ಅದು ಆ ಒಂದು ರಸಗೊಬ್ಬರ ಆಗಿರ್ಬೋದು, ನೀರಾಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳನ್ನು ಅದು ಬರೀ ಅದಕ್ಕೋಸ್ಕರವಾಗಿ ಅದು ತಗೊಳ್ತಾ ಇರುತ್ತೆ. ಅದು ನಮ್ಮ ಒಂದು ಏನು ಬೆಳೆಗೆ ಬೇಕಾಗಿರುವಂಥದ್ದು, ನಮಗೆ ಏನು ತೊಗರಿಗೆ ಏನು ಬೇಕು ಆ ಕಾಳುಗಳಾಗೋದಕ್ಕೆ, ಆ ಒಂದು ಇಳುವರಿ ಬರೋದಕ್ಕೆ ಅದು ಸಂಪೂರ್ಣವಾಗಿ ಯೂಟಿಲೈಸ್ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ನಮಗೆ ಇಳುವರಿಯ ಪ್ರಮಾಣ ನಮಗೆ ತುಂಬ ಕಡಿಮೆ ಆಗುತ್ತೆ. ಹಾಗಾಗಿ ನಾವು 45 ಅಥವಾ 60 ದಿನ, ಅಂದರೆ ಎರಡು ಸರಿ 45 ಅಥವಾ 60 ದಿನದಲ್ಲಿ ನಾವು ಇದನ್ನು ಕಟಾವನ್ನು ನಾವು ಮಾಡಬೇಕಾಗುತ್ತೆ. ಕಟಾವು ಮಾಡಿದಾಗ ಏನಾಗುತ್ತೆ ಅಂದರೆ, ಕುಡಿ ಕಟಾವು ಮಾಡಿದಾಗ ಏನಾಗುತ್ತೆ, ಕೌಲು ಹೊಡಿತದೆ. ಕೌಲು ಹೊಡೆದಾಗ ಈ ಛತ್ರಿ ಥರ ಬಿಟ್ಕೊಳ್ಳುತ್ತೆ. ಛತ್ರಿ ಥರ ಯಾವಾಗ ಬಿಟ್ಕೊಳ್ಳುತ್ತೋ ಆವಾಗ ನಮಗೆ ಇಳುವರಿಯ ಪ್ರಮಾಣ ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಇಳುವರಿ ಬರ್ತಾ ಇರುತ್ತೆ. ನೀವು ಅದನ್ನು ಗಮನಿಸ್ಬೋದು. ಇದು ವೆರಿ ವೆರಿ ಇಂಪಾರ್ಟೆಂಟು. ಇದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಮಾಡಬೇಕಾಗತ್ತೆ. ಕೆಲವೊಂದು ಸರಿ ಏನಾಗುತ್ತೆ ಅಂತಂದರೆ, ಈ ಮಳೆ ಯಥೇಚ್ಛವಾಗಿ ಬಂದು ಅಥವಾ ಈ ಥರ
ಕೆಲವೊಂದು ಗಿಡಗಳು ಕೆಲವೊಂದು ಗಿಡ
ನಾಶ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ ಶೀತ ಅಂತ ಅನ್ನೋದು ಇದಕ್ಕೆ ಆಗಿ ಬರೋದಿಲ್ಲ. ಇದಕ್ಕೆ ಒಂದು ತಿಂಗಳು ಒಂದ್ಸರಿ ನೀರು ಕೊಟ್ಟರು ಆಗುತ್ತೆ, ಒಂದು 15 ದಿನಕ್ಕೆ ಒಂದ್ಸರಿ ನೀರು ಕೊಟ್ಟರು ನಡೆಯುತ್ತೆ. ಆದರೆ ಆ ಒಂದು ಜಾಗದ ಒಂದು ಶೀತದ ಪ್ರಮಾಣ, ತೇವಾಂಶ ಹೇಗಿದೆ ಅದ್ರ ನೋಡ್ಕೊಂಡು ನಾವು ನೀರನ್ನು ಕೊಡಬೇಕಾಗುತ್ತೆ. ಜಾಸ್ತಿ ನೀರನ್ನು ನೀವು ಇದಕ್ಕೆ ಒದಗಿಸಬಾರ್ದು. ಯಾಕೆಂದರೆ ಇದು ಜಾಸ್ತಿ ಈ ಒಂದು ಕಲ್ಲಿರುವಂಥ ಕಲ್ಲು ಭೂಮಿಗಳಿಗೆ ಇದು ಅನುಕೂಲವಾಗಿರುವಂಥದ್ದು, ಮತ್ತು ಇಳಿಜಾರು ಪ್ರದೇಶಗಳಿಗೆ ಇದು ಸೂಕ್ತವಾಗಿರುವಂಥ ಬೆಳೆ. ನೀವು ಈ ಜಾಸ್ತಿ ನೀರು ಆಡುವಂಥ ಜಾಗ ಈಗ ನಮ್ಮ ಒಂದು ಮಲೆನಾಡು ಆಗಿರ್ಬೋದು, ಈ ಒಂದು ಮಡಿಕೇರಿ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಅಂಥ ಕಡೆ ಇವೆಲ್ಲ ನಾವು ಬೆಳೆಯೋಕ್ಕಾಗೋದಿಲ್ಲ. ಯಾಕೆಂದರೆ ನೀರು ಜಾಸ್ತಿ ಆಡ್ತಾ ಇದ್ರೆ ಹೋಗ್ಬಿಡ್ತವೆ. ಹಾಗಾಗಿ ಇದನ್ನು ನಾವು ಬೆಳೆಯೋದಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಇದು ಇಳಿಜಾರು ಪ್ರದೇಶ ಮತ್ತು ಕಲ್ಲು ಭೂಮಿಗಳಲ್ಲಿ ಇದು ಅನುಕೂಲ ಆಗುತ್ತೆ. ತಿಂಗಳು ಒಂದ್ಸರಿ ನೀರು ಕೊಟ್ಟರು ಕೂಡ ಇದು ನಡೆಯುತ್ತೆ. ಅಂದರೆ ಯಾವುದ್ರ ಮೇಲೆ ಡಿಪೆಂಡ್ ಅಪಾನ್ ಶೀತದ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ನೀರು ಕೊಡೋದಾದರೆ ನಾವು ಈ ರೀತಿ ಪೈಪ್ಗಳನ್ನ ನಾವು ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಿ. ಆ ಪೈಪ್ಗಳ ಮುಖಾಂತರ ಈ ಒಂದು ಡ್ರಿಪ್ ಪೈಪ್ನ ನಾವು ಕೊಟ್ಟು, ಆ ಡ್ರಿಪ್ ಪೈಪ್ ಇರ್ತದಲ್ವ, ಎಲ್ಲ ಗಿಡಗಳು ಈ ರೀತಿ ಕೊಟ್ಕೊಂಡು ಹೋಗಿರ್ತೀವಿ. ಎಲ್ಲ ಗಿಡಗಳಿಗೂ ಒಂದೊಂದು ಲೈನ್ ಲೈನ್ ಲೈನ್ಗೆ ಇರುತ್ತೆ. ನೀವು ಇಲ್ಲಿ ಕೂಡ ಗಮನಿಸ್ಬೋದು. ಇನ್ನು ಜಾಸ್ತಿ ನೀರಾದಾಗ ಯಾವ ರೀತಿ ಇದಕ್ಕೆ ರೋಗಗಳು ಜಾಸ್ತಿ ಬರೋದಿಲ್ಲ. ಅದರಲ್ಲಿ ಒಂದು 3 ರೋಗಗಳು ಬರುವಂಥದ್ದು ಈ ಒಂದು ತಳಿಗೆ. ಅದರಲ್ಲಿ ಸೊರಗು ರೋಗ ಅಂತ ಬರ್ತದೆ, ಬಂಜ ರೋಗ ಅಂತ ಬರ್ತದೆ, ಇನ್ನೊಂದು ಬಂದ್ಬಿಟ್ಟು ಕೊಳೆ ರೋಗ ಅಂತ ಬರ್ತದೆ. ಕೊಳೆ ರೋಗ ಅಂದರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ ಗಿಡ ನೋಡಿ ಎಷ್ಟು ಚೆನ್ನಾಗಿತ್ತು. ಏಂತಕ್ಕೆ ಇದು ಹೋಗ್ತಾ ಇದೆ ಅಂತಂದರೆ ಇಲ್ಲಿ ಜಾಸ್ತಿ ಶೀತ ಆಗ್ಬಿಟ್ಟಿದೆ ನೋಡಿ. ಈ ಒಂದು ಜಾಗ ತುಂಬಾ ಶೀತ ಆಗಿದೆ. ಶೀತ ಆಗಿರೋದ್ರಿಂದ ಏನಾಗುತ್ತೆ ಅಂದರೆ ಈ ಗಿಡ ಕೊಳಿತಾ ಬರ್ತಾ ಇರುತ್ತೆ. ಸ್ಟಾರ್ಟಿಂಗಲ್ಲಿ ನೋಡಿ ಕೆಳಗಡೆ ಈ ಒಂದು ಏನಿದೆಯೋ, ಈ ಒಂದು ಬುಡ ಏನಿದೆಯೋ ಇದೇ ಫುಲ್ ಕಪ್ಪಾಗ್ತಾ ಇರ್ತದೆ. ಕಪ್ಪಾಗ್ತಾ ಕಪ್ಪಾಗ್ತಾ ಈ ಪೂರ್ತಿ ಈ ಗಿಡ ಎಲ್ಲ ಒಂದು ಬೇರೆಲ್ಲ ಕೂಡ ಹೋಗ್ಬಿಟ್ಟು ಎಲ್ಲ ಕೊಳ್ತೋಗ್ಬಿಟ್ಟು ಈ ರೀತಿ ಒಣಕೊಂಡು ಒಣ್ಕೊಂಡು ಬಂದ್ಬಿಡ್ತದೆ. ಕೆಲವೊಂದೆಲ್ಲ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿರುವಂಥ ಗಿಡಗಳು ಎಲ್ಲ ಹೋಗ್ಬಿಡುತ್ತೆ. ಇದ್ರಲ್ಲಿ ಏನೂ ಇರೋದಿಲ್ಲ ನೋಡಿ, ಚೆನ್ನಾಗಿ ಬಂದಿರುತ್ತೆ ಎಲ್ಲ ಹೋಗ್ಬಿಡ್ತದೆ ಗಿಡ, ಏನೂ ಇರೋದಿಲ್ಲ. ಅಂದರೆ ಎಲ್ಲ ಇನ್ನೇನು ಕಟಾವು ಬರ್ತು, ಇನ್ನೇನು ಹಾರ್ವೆಸ್ಟಿಂಗ್ ಮಾಡುವಂಥ ಟೈಮಲ್ಲಿ ಕೊಳ್ತೋಗ್ಬಿಡ್ತು ಅಂತಾರೆ, ನಮ್ಗೆ ಭಾಳ ಬೇಜಾರಾಗುತ್ತೆ. ಈ ರೀತಿ ಆಗುತ್ತೆ. ಗಿಳಿಗಳು ಕಾಟ ಜಾಸ್ತಿ ಇರುತ್ತೆ.
ಇನ್ನು
ಗಿಳಿಗಳು ಅಂತಂದರೆ ಸುಮಾರು ಇನ್ನೇನು ಹಾರ್ವೆಸ್ಟಿಂಗ್ ಮಾಡುವಂಥ ಟೈಮಲ್ಲಿ ಸ್ಟಾರ್ಟ್ ಮಾಡ್ಕೊಳ್ತವೆ. ಹಾಗಾಗಿ ಅವು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿಕೊಂಡ್ರೆ ಸಾಕು. ಇನ್ಯಾವುದೋ ರೀತಿಯಾದ ನೀವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಎಕರೆಗೆ ನಮಗಿಲ್ಲಿ ಬೇಕಾಗಿರುವಂಥದ್ದು ಖರ್ಚು ಬಂದ್ಬಿಟ್ಟು ಒಂದು 20,000 ರಿಂದ 22,000 ರೂಪಾಯಿವರೆಗೂ ಖರ್ಚು ಮಾತ್ರ ಬೀಳುತ್ತೆ ಅಷ್ಟೇ.
1 ಎಕರೆಗೆ
ಅದು ಬಿಟ್ಟರೆ ಇನ್ನು ಎಷ್ಟು ಹೆಚ್ಚಿನದಾಗಿ ಇದಕ್ಕೆ ಖರ್ಚು ಬೀಳೋದಿಲ್ಲ.
ಹಂತ ಹಂತವಾಗಿ ಖರ್ಚು ಮಾಡುವಂಥದ್ದು, ಮತ್ತು ಮಲ್ಚಿಂಗ್ ಪೇಪರ್ ಹಾಕುವಂಥದ್ದು, ಇದಕ್ಕೆ ಕಂಬಗಳು ನೆಡುವಂಥದ್ದು, ಆ ರೀತಿ ಯಾವುದೇ ಥರ ಇರೋದಿಲ್ಲ. ಇದೊಂಥರ ಒಂದು ಸಸಿಗಳ ಥರ, ದೊಡ್ಡ ಸಸಿಗಳ ಥರ ನಡೆದ ಬರೋದ್ರಿಂದ ಯಾವುದೇ ರೀತಿ ಅವಶ್ಯಕತೆ ಇರೋಲ್ಲ. ಇದಕ್ಕೆ ಸಪೋರ್ಟಿಂಗ್ ಯಾವುದು ಬೇಕಾಗಿಲ್ಲ. ಹಾಗಾಗಿ ನಮಗೆ ಖರ್ಚು ಕೂಡ ಬೀಳೋದಿಲ್ಲ. ಒಂದು 20,000 ಒಂದರಿಂದ 22,000 ರೂಪಾಯಿ ಇದ್ದರೆ ಸಾಕು, ಅದರಲ್ಲಿ ಮುಗಿದಾಗುತ್ತೆ. ಇನ್ನು ಫಸ್ಟು ಹಾರ್ವೆಸ್ಟಿಂಗ್ ಏನು ನಾವು ಮಾಡ್ತೀವೋ ಅದರಲ್ಲಿ ನಮ್ಮ ಆದಾಯ ನಮಗೆ ಬಂದ್ಬಿಡುತ್ತೆ. ಇನ್ನು ಮಾರ್ಕೆಟ್ ರೇಟು ಒಂದು ಹಸಿಕಾಯಿಗಾಗಿರ್ಬೋದು ಸುಮಾರು ಒಂದು 60-70 ರೂಪಾಯಿ, ಈಗಿನ ಪ್ರೆಸೆಂಟ್ ರೇಟು ಒಂದು 60-70 ರೂಪಾಯಿ ಇದೆ. ಇನ್ನು ಒಣಕಾಯಿಗೂ ಕೂಡ ಒಂದು ರೇಟ್ ಇರ್ತದೆ. ಇನ್ನು ಬೀಜಗಳು ಇನ್ನು 3-4 ಹಂತಗಳನ್ನು ನಾವು ಇದನ್ನು ಸೇವ್ ಮಾಡ್ಬೋದು. ಈಗ ನಮಗೆ ಈಗ ಏನು ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ದೀವಿ, ಈಗ ಒಳ್ಳೆ ಒಂದು ಆದಾಯ ಇದೆ ಅಂತಂತಂದರೆ ನಾವು ಒಂದು 60-70 ರೂಪಾಯಿ, ಒಂದು 80 ರೂಪಾಯಿವರೆಗೆ ಇದೆ ಅಂತಾರೆ ಹಸಿಕಾಯಿನ ನಾವು ಮಾರ್ಬೋದು. ಇಲ್ಲ ನಮಗೆ ಈಗ ಲಾಸ್ ಆಗ್ತಾಯಿದೆ, ಈಗ ಕಡಿಮೆ ಇದೆ, ಒಂದು 30 ರೂಪಾಯಿ, ಒಂದು 25, 30, 40 ರೂಪಾಯಿ ಇದೆ ಅಂತಾರೆ, ಮಾರೋದು ಬೇಡ ಅಂತ ಅನ್ನೋದಾದರೆ ಅದನ್ನು ನಾವು ತಳ್ಳಾಗೋದಕ್ಕೆ ಬಿಟ್ಟರೆ ಸಾಕು. ತಳ್ಳಾಯಿತು ಅಂತಂದರೆ ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಅದನ್ನು ಬೀಜನಾದ್ರು ಮಾರ್ಬೋದು, ಇಲ್ಲ ಅಂತಂದರೆ ಅದನ್ನು ಬೇಳೆಗಳು ಮಾಡಿಬಿಟ್ಟು ಮಾರ್ಬೋದು. 100, 180 ರೂಪಾಯಿ, 190 ರೂಪಾಯಿ ಇವಾಗ ತೊಗರಿ ಬೆಳೆ ನೀವು ನೋಡ್ತಾ ಇದ್ರಿ. ಇದರಲ್ಲಿ ಸೂಕ್ತವಾಗಿರುವಂಥದ್ದು ಈಗ BRG1 ಅಂತ ನಾನು ಏನು ಹೇಳಿದ್ನೋ ಇದರಲ್ಲಿ ಬಂದ್ಬಿಟ್ಟು ನಮಗೆ ಹಸಿಕಾಯಿಗೂ ಮಾರಾಟಕ್ಕೆ ತುಂಬ ಅನುಕೂಲವಾಗಿರುತ್ತದೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಡಿಕೆನೂ ಕೂಡ ಜಾಸ್ತಿ. ಅದ್ರ ಜೊತೆಗೆ ಇದಕ್ಕೆ ಬೇಳೆಗೂ ಕೂಡ ತುಂಬಾ ಕೂಡ GRG2, GRG3ನಲ್ಲೂ ಕೂಡ ಇದೇ ರೀತಿಯಲ್ಲಿ ಸೇಮ್ ಎರಡು ಬೆಳೆನೂ ಒಂದೇ ರೀತಿಯಲ್ಲಿ ಇರುತ್ತೆ.
ಯೂಸ್ ಮಾಡ್ತಾರೆ.
ನೀವು ಅದನ್ನು ಕೂಡ ಗಮನಿಸ್ಬೋದು. ತುಂಬ ಒಳ್ಳೆಯ ಒಂದು ಬೆಳೆ ಅಂತಲೂ ಕೂಡ ನಾವು ಹೇಳ್ಬೋದು. ಈ ರೀತಿಯಾಗಿ ನೀವು ಬೆಳ್ಕೊಂಡು ಹೋದ್ರೂ ಕೂಡ ಅನುಕೂಲವಾಗಿರುತ್ತೆ. ಇನ್ನು ಮಾರುಕಟ್ಟೆ ವಿಚಾರಕ್ಕೆ ಬರೋದಾದರೆ ಮಾರುಕಟ್ಟೆ ಕೂಡ ಒಳ್ಳೆ ಸೂಕ್ತವಾದ ಮಾರುಕಟ್ಟೆಗಳು. ನೀವು ಎಲ್ಲ ಕಡೆ ಕೂಡ ಮಾರುಕಟ್ಟೆ ಇರುತ್ತೆ. ಮಾರುಕಟ್ಟೆ ಬೇಡ ಅಂದರೂ ಕೂಡ ಲೋಕಲ್ಗೆ ನಾವು ಹಾಕೋಬೋದು. ಆ ಥರದ್ದೇನು ಸಮಸ್ಯೆ ಏನು ಇದರಲ್ಲಿ ಬರೋದಿಲ್ಲ. ಹೆಚ್ಚಿನದಾಗಿ ಕೂಡ ನಾವು ಆದಾಯವನ್ನು ನಿರೀಕ್ಷೆ ಮಾಡ್ಬೋದು. ಇದು ಒಂದು 6 ತಿಂಗಳಿಗೆ ನಮಗೆ ಬೆಳೆ ಆಗಿರೋದ್ರಿಂದ 6 ತಿಂಗಳಿಗೆ ಆರಾಮ ನಮಗೆ ಬಂದ್ಬಿಡುತ್ತೆ. ಆ ಒಂದು ಟೈಮಲ್ಲಿ ನಾವು ಕಟಾವು ಮಾಡ್ಕೋಬೋದು. ಇನ್ನು ಹಾರ್ವೆಸ್ಟಿಂಗ್ ಸುಮಾರು ಒಂದು 7ರಿಂದ 8 ಹಾರ್ವೆಸ್ಟಿಂಗ್ ನಾವು ಇದ್ರಲ್ಲಿ ಮಾಡ್ಬೋದು. 6ರಿಂದ 7 ಒಂದು ಹಾರ್ವೆಸ್ಟಿಂಗ್ ಆದ ನಂತರ ಒಂದು ಅಡಿಯಷ್ಟು ನಾವು ಅದನ್ನು ಕಟಾವು ಮಾಡಿದ್ರೆ ನೋಡಿ ಹಿಂಗಿದೆ ಗಿಡ ಅಂತ ತಿಳ್ಕೊಳ್ಳಿ. ಈ ರೀತಿ ಇದೆ. ಈಗ ನಮ್ಗೆ ಹಾರ್ವೆಸ್ಟಿಂಗ್ ಎಲ್ಲ ಮುಗೀತು, ಎಲ್ಲ ಕಂಪ್ಲೀಟಾಗಿ ಮುಗ್ದಾಯ್ತು.
ಅನ್ನೋ ರೀತಿ ಇದ್ದಾಗ
ಈಗ ನಾವೇನು ಮಾಡಬೇಕಾಗತ್ತೆ, ಸುಮಾರು ಇದನ್ನು ಈ ಭೂಮಿಯಿಂದ ಇಲ್ಲಿವರೆಗೆ ನಾವು ಇದನ್ನು ಕಟಾವು ಮಾಡ್ಬೇಕಾಗ್ತದೆ. ಕಟ್ ಮಾಡಿಬಿಟ್ಟು ಇದನ್ನು ನಾವು ಚಿಗುರೊಡೆಗೆ ಬಿಟ್ಟಿದ್ದು ಅಂತಂದರೆ ಅದರಲ್ಲೂ ಕೂಡ ನಾವೊಂದು ಹಾರ್ವೆಸ್ಟಿಂಗ್ ನಾವು ಮಾಡ್ಕೋಬೋದು. ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲವಾಗಿ ಇರುತ್ತೆ. ನೀವು ಈ ರೀತಿಯೂ ಕೂಡ ನೀವು ಮಾಡಿಕೊಂಡ್ರು ಕೂಡ ಚೆನ್ನಾಗಿ ಆಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನದಾಗಿ ನಿಮಗೆ ಮಾಹಿತಿ ಬೇಕು ಅನ್ನೋದಾದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ಸ್ ಮಾಡೋದ್ರ ಮುಖಾಂತರ ಹೇಳ್ಬೋದು. ಅದ್ರ ಬಗ್ಗೆ ನಾನು ಸೂಕ್ತವಾಗಿರುವಂಥ ಮಾಹಿತಿನ ನಿಮ್ಗೆ ಹಂಚ್ಕೊಳ್ತೀನಿ. ಇದಕ್ಕೆ ಹೆಚ್ಚಿನದಾಗಿ ನಾವು ಹೇಳುವಂಥದ್ದು ಏನೂ ಇರೋದಿಲ್ಲ ಇದರಲ್ಲಿ. ಯಾಕೆ ಅಂತಂದರೆ ಸಿಂಪಲ್ ಬೆಳೆ ಅಂತಲೇ ಹೇಳ್ಬೋದು. ಇದಕ್ಕೆ ಹೆಚ್ಚಿನದಾಗಿ ನಾವು ಆರೈಕೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇದನ್ನು ಬೆಳಿಬೋದು. ಸೂಕ್ತವಾದ ಮಾರುಕಟ್ಟೆನೂ ಕೂಡ ಇದೆ, ಎಲ್ಲ ರೀತಿಯ ಅನುಕೂಲವೂ ಕೂಡ ಇದೆ. ಹಾಗಾಗಿ ನೀವು ಬೆಳಿಬೋದು. ಇದೇ ರೀತಿ ನೀವು ಬೆಳೆದು ನಿಮ್ಮ ಒಂದು ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳಿ ಅಂತ ಹೇಳ್ತಾ, ಇದೇ ಥರದ ಒಂದು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ DMS.